Hi friends, welcome to my channel. ನಾನು ಇಲ್ಲಿ ಒಂದು ದೊಡ್ಡ ಆಲೂಗಡ್ಡೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆಯನ್ನು ತೆಕ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈ ಒಂದು ಬಟ್ಲಲ್ಲಿ ನಾನು ಸಬ್ಬಕ್ಕಿಯನ್ನು ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ಇದು ಇಲ್ಲ ಅಂದರೂ ಒಂದು ಕಾಲು ಕೆ ಜಿ ಇದೆ ಸಬ್ಬಕ್ಕಿ. ಅದಕ್ಕೆ ಒಂದು ದಪ್ಪ ಗಾತ್ರದ ಆಲೂಗಡ್ಡೆಯನ್ನು ತೆಕ್ಕೊಂಡಿದ್ದೀನಿ. ಒಂದು ಬಟ್ಲು ಸಬ್ಬಕ್ಕಿಗೆ ಒಂದು ಆಲೂಗಡ್ಡೆ ಸಾಕಾಗತ್ತೆ. ನೀವು ಜಾಸ್ತಿ ಬೇಕು ಅಂದರೆ ಮಲ್ಟಿಪಲ್ ಮಾಡ್ಕೊಬೋದು. ನಾನಿಲ್ಲಿ ಮಾಡ್ತಿರೋದು ಸಬ್ಬಕ್ಕಿ ಆಲೂಗಡ್ಡೆ ಕುರ್ಕುರೆ ಅಥವಾ ಸಬ್ಬಕ್ಕಿ ಆಲೂಗಡ್ಡೆ ಸೆಂಡಿಗೆ ಅಂತಲೇ ಹೇಳ್ಬೋದು. ಕುರ್ಕುರೆ ಟೈಪ್ ಹಾಕೋದ್ರಿಂದ ಕುರ್ಕುರೆ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ ಈ ಒಂದು ರೆಸಿಪಿ. ಈ ಥರ ಒಂದು ಸೆಂಡಿಗೆ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ಸಲ್ಲಿ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಾನು ಇಲ್ಲಿ ಒಂದು ಬಟ್ಲು ಸಬ್ಬಕ್ಕಿಗೆ ನಾಲ್ಕು ಬಟ್ಲು ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ರೇಷು ಹಾಕ್ಕೊಬೇಕು, ನಿಮಗೆ ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ, ಒಂದು ಚೂರು ಹೆಚ್ಚು ಕಮ್ಮಿ ಆಗೋದಿಲ್ಲ. ಹಾಗಾಗಿ ನೀವು ಜಾಸ್ತಿ ಮಾಡಿದರೆ ಮಲ್ಟಿಪಲ್ ಮಾಡ್ಕೊಳ್ಳಿ. ಒಂದಕ್ಕೆ ನಾಲ್ಕು ರೇಷು ಹಾಗೆ ನೀರನ್ನು ಸೇರಿಸ್ಕೊಳ್ಳಿ. ಸಮ್ಮರ್ ಆಗಿರೋದ್ರಿಂದ ಸ ಬೇಸಿಗೆ ಮುಗಿಯೋದ್ರೊಳಗೆ ಹಪ್ಪಳ, ಸೆಂಡಿಗೆ, ಉಪ್ಪಿನಕಾಯಿ, ಮೊಸರು, ಮಜ್ಜಿಗೆ ಮೆಣಸಿನ್ಕಾಯಿಗಳು ಹೀಗೆ ಎಲ್ಲವನ್ನು ಮಾಡಿಕೊಂಡು ಎತ್ತಿಟ್ಕೊಂಡು ಮಳೆಗಾಲದಲ್ಲಿ ಚೆನ್ನಾಗಿ ಟೀ ಜೊತೆ ಹಾಗೂ ಒಳ್ಳೆ ಸ್ವೀಟ್ ಅಡುಗೆ ಜೊತೆ ನಾವು ಸೈಡ್ ಡಿಶ್ ಆಗಿ ಉಪಯೋಗಿಸ್ಕೊಬೋದು ಫ್ರೆಂಡ್ಸ್. ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈ ಸೆಂಡಿಗೆ, ಈ ಕುರ್ಕುರೆ ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಟೀ ಜೊತೆ ಒಳ್ಳೆ ಸ್ನ್ಯಾಕ್ಸ್ ಆಗಿಯೂ ನೀವು ಸಂಜೆ ಇದನ್ನು ಉಪಯೋಗಿಸ್ಬೋದು. ಇಲ್ಲಿ ನೀರು ಕುದಿಬೇಕು ನೋಡಿ, ಇಲ್ಲಿ ನೀರು ಚಳಮಳ ಕುದೀತಾ ಇದೆ. ಈ ಥರ ಕುದೀತಿರ್ಬೇಕಾದ್ರೆ ನಾವು ನೆನೆಸಿಟ್ಟುಕೊಂಡಿರುವಂತಹ ಈ ಸಬ್ಬಕ್ಕಿಯನ್ನು ಆ ಕುದೀತಿರೋ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ತಾ ಆಡಿಸ್ತಾ ನಮಗೆ ಗೊತ್ತಾಗುತ್ತೆ ಆ ಸಬ್ಬಕ್ಕಿ ಬೆಂದು ಗಂಜಿ ಹೇಗಾಗಿರುತ್ತೆ ಅಂತ. ನಂತರ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಗೂ ಜೀರಿಗೆ, ಕೊತ್ತಂಬರಿ, ಕರಿಬೇವೆಲ್ಲ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಪೇಸ್ಟ್ ಮಾಡೋ ಸುಮ್ಮನೆ ಹಾಗೆ ತರಿ ತರಿಯಾಗಿ ರುಬ್ಬಿ ಹಾಕ್ತಾಯಿದ್ದೀನಿ. ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡಿ, ಸೆಂಡಿಗೆ ಕಲರ್ ಚೇಂಜ್ ಆಗುತ್ತೆ. ನಿಮಗೆ ಸೆಂಡಿಗೆ ಬೆಳ್ಳಗೆ ಬೇಕು ಅಂದರೆ ಸುಮ್ಮನೆ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಆದಷ್ಟು ಕಡಿಮೆನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಿದ್ರೆ ಟೇಸ್ಟ್ ನೋಡಿ ಸೇರಿಸ್ಕೊಳ್ಳಿ ಉಪ್ಪನ್ನು. ಏಕೆಂದರೆ ಈ ಸಬ್ಬಕ್ಕಿ ಸೆಂಡಿಗೆ ಜಾಸ್ತಿ ಉಪ್ಪು ಇಡ್ಸಲ್ಲ. ಹಾಗೆ ನಾನಿಲ್ಲಿ ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ನಾನಿಲ್ಲಿ ಆಲೂಗೆಡ್ಡೆನ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ಕೈ ತುರಿಬೇಕಾದ್ರೆ ಸ್ಕಿಪ್ ಆಗುತ್ತೆ. ನೀವು ದಪ್ಪನ ದಪ್ಪ ಆಲೂಗಡ್ಡೆನ ಪೀಲಪ್ ಮಾಡ್ಕೊಂಡು ಬೇಯಿಸ್ಕೊಳ್ಳಿ, ಆಲೂಗೆಡ್ಡೆ ಕೈಗೆ ಸಿಗತ್ತೆ. ಇದನ್ನು ತುರಿದು ಬಿಟ್ಟು ನಾವು ಆ ಸಬ್ಬಕ್ಕಿ ಕುದೀತಿರೋ ಸಬ್ಬ ಸಬ್ಬಕ್ಕಿಗೆ ಈ ಆಲೂಗಡ್ಡೆ ಮಿಶ್ರಣವನ್ನು ಹಾಕಬೇಕು. ಹಾಗಾಗಿ ಈ ಆಲೂಗಡ್ಡೆ ನಾವು ಸೇರಿಸೋದ್ರಿಂದ ನಮಗೆ ಈ ಸೆಂಡಿಗೆ ತುಂಬಾ ರುಚಿಯಾಗಿ ಹಾಗೂ ಹಗುರವಾಗಿ ಕ್ರಿಸ್ಪಿಯಾಗಿ ಬಾಯಲ್ಲೇ ಮೆಲ್ಟ್ ಆಗೋ ಹಾಗೆ ಆಗತ್ತೆ.
ಆಲೂಗಡ್ಡೆ ಸೇರಿಸೋದ್ರಿಂದ ಸಂಡಿಗೆನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕುರ್ಕುರೆ ಸಂಡಿಗೆ ಆಗಿರೋದ್ರಿಂದ ನಾನು ಒಂದು ಹಾಲಿನ ಕವರನ್ನು ತೆಕ್ಕೊಂಡಿದ್ದೀನಿ. ಆ ಹಾಲಿನ ಕವರಿಗೆ ನಾನು ಈ ಒಂದು ಗಂಜಿ ಈ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು ಇದು ನಾವು ಸಂಡಿಗೆ ಹಾಕೋದು. ಇದನ್ನು ಅದಕ್ಕೆ ಸೇರಿಸ್ಬಿಟ್ಟು ಹೋಲನ್ನು ದೊಡ್ಡದು ಮಾಡ್ಕೊತಾ ಇದ್ದೀನಿ. ನಾನು ಹೀಗೆ ಸ್ಟ್ರೈಟ್ ಲೈನಾಗಿ ಹಾಕ್ತಾ ಇದ್ದೀನಿ, ಸಣ್ಣ ಸಣ್ಣದು ಹಾಕ್ಕೊತಾ ಇದ್ದೀನಿ. ನೀವು ಉದ್ದುದ್ದ ಬೇಕಿದ್ದರೆ ಹಾಕ್ಕೊಬೋದು, ಹಾಗೆ ಇಲ್ಲ ಅಂತಂದರೆ ಬಿಲ್ಲೆ ಥರನೂ ಹಾಕ್ಕೊಬೋದು. ನಾನಿಲ್ಲಿ ಕುರ್ಕುರೆ ಸಂಡಿಗೆ ಅಂತ ಹೇಳಿರೋದ್ರಿಂದ ಕುರ್ಕುರೆ ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದ ನಾನು ಸಂಡಿಗೆನ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಸ್ನ್ಯಾಕ್ಸ್ ಆಗಿ ನೀವು ಕಾಫಿ ಜೊತೆ ಇದನ್ನು ಉಪಯೋಗಿಸ್ಬೋದು. ನೋಡಿ, ಇಲ್ಲಿ ನಾನು ಕರೆದು ತೋರಿಸ್ತಾ ಇದ್ದೀನಿ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಹಾಗೂ ಮಸಾಲ ಹಪ್ಪಳದ್ದು ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ಲಿರುತ್ತೆ, ಬೇಕಾದರೆ ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ನೋಡಿ ಹೇಗೆ ತುಂಬಾ ಕ್ರಿಸ್ಪಿಯಾಗಿ ಬಾಯಲ್ಲೇ ಮೆಲ್ಟಾಗುತ್ತೆ. ನಮಸ್ಕಾರ ವೀಕ್ಷಕರೇ.